Hey guys, welcome back to my YouTube channel. ಇವತ್ತು ನಾನು ಒಂದು ಮ್ಯಾರೇಜ್ ಫಂಕ್ಷನ್ ಇತ್ತು ಮೂಡುಬಿದ್ರೆಯಲ್ಲಿ, ಹಾಗೆ ಒಂದು ಮ್ಯಾರೇಜ್ ಫಂಕ್ಷನ್ ಅಟೆಂಡ್ ಮಾಡಿ, ಹಾಗೆ ಅಲ್ಲಿ ಒಂದು ಹತ್ರದಲ್ಲಿ park ಇದೆ, ಅಲ್ಲಿ ಕೂಡ ವಿಸಿಟ್ ಮಾಡಿ ಬರುವ ಅಂತ ಹೋಗ್ತಾ ಇದ್ದೇವೆ. ಸೊ ಹಾಗಾದರೆ ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡುವ. ಓಕೆ. Cheers. ಅಂತ ಟೆಂಡರ್ ಕೊಕೊನಟ್ ಮಿಲ್ಕ್ ಇದೆ. ಬಿಡ್ಚು ನೀವು ಕುಡ್ಚಾರ? ಮಾಸ್ ನೋಡಿ, ಮಾಸ್ ಕುತ್ಕೊಳ್ಳೋದಿಲ್ಲ ಅಂತೆ, ಅವನು ನಿಂತು ಆಟ ಆಡ್ತಾ ಇದ್ದಾನೆ. ಹೇ ಗಾಯ್ಸ್, ನಾವೀಗ ಮದುವೆಗೆಲ್ಲ ಹೋಗಿ ಪಾರ್ಕಿಗೆ ಬಂದ್ವಿ. ಏನಿದು ಇವರಿಗೆ park ಹೋಗೋದೇ ಒಂದು ಕೆಲಸ ಅಂತ ಅಂದ್ಕೋಬೇಡಿ. ಇಲ್ಲಿ ಹತ್ರದಲ್ಲಿತ್ತು ಅಂತ ಬಂದದ್ದು. ಸೊ ಗೈಸ್ ನೋಡಿ, ಮಕ್ಕಳು ಆಟ ಆಡ್ತಿದ್ದಾರೆ. ಏ ಮಾಸ್ ಬಾವುಡ್ ಚೆನ್ನಾಗಿದೆ. ಗೈಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಓಕೆ, ಸೊ ಗೈಸ್, ಪಾರ್ಕಲ್ಲಿ ಕುತ್ಕೊಂಡಿದ್ದೀವಿ. ತುಂಬ ಬಿಸಿಲಿದೆ. ಮದುವೆಗೆ ಹೋಗಿ ಬಂದು ಸುಸ್ತಾಯಿತು. ತುಂಬ ರಶ್ ಇತ್ತು ಅಲ್ಲಿ, ವೀಡಿಯೋಸ್ ಮಾಡಲಿಕ್ಕೆ ಕೂಡ ಆಗಲಿಲ್ಲ. ಸ್ಪೆಷಲ್ ಅಂದರೆ ಚಿಕನ್ ಬಿರಿಯಾನಿ, ಚಿಲ್ಲಿ, ಮತ್ತೆಂತ ಇತ್ತು? ಮತ್ತೆಂತ ಇತ್ತು?
ಕಚಂಬರ್.
ಸ್ವೀಟ್ ಸ್ವೀಟ್ ಎಲ್ಲ ಇತ್ತು.
ಸ್ವೀಟ್. ಮೀಠ ಮೀಠ.
ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಂಡು ಮತ್ತೆ ಹೊರಡುದು. ನೀವು ಕೂಡ ಇಲ್ಲಿ ಪಾರ್ಕಿಗೆ ಬಂದಿರ? ಇಲ್ಲಿ ಬಂಟ್ವಾಳ ಆಲಂಪುರಿ park ಅಲ್ಲ, ನೀವು ಕೂಡ ಬಂದಿದ್ದೀರಾ ಅಂತ ಹೇಳಿ. ಇನ್ಸ್ಟಾಗ್ರಾಮ್ ID ಕೂಡ ನಾನು ಯೂಟ್ಯೂಬಲ್ಲಿ ಮೆನ್ಷನ್ ಮಾಡಿದ್ದೇನೆ, ಅಲ್ಲಿ ಕೂಡ ಫಾಲೋ ಮಾಡಿ. ಓಕೆ, ಯಾರು ಪ್ರೀವಿಯಸ್ ವೀಡಿಯೋಸ್ ನೋಡಲಿಲ್ಲ, ಪ್ರೀವಿಯಸ್ ವೀಡಿಯೋಸ್ ಕೂಡ ನೋಡಿ ಸಪೋರ್ಟ್ ಮಾಡಿ. ಅಲ್ಲಿ ನೋಡಿ ಇಬ್ರು. ಅವನು ಬೆಚ್ಚಾಡು ಕಾಲು. ಮಾಜು ಮಾಜು ಮಾಜು.
ಹಾಂ, ಎಂದಾಯಪ್ಪು ಬೆಚ್ಚಾಯ್ತ ಕಾಲು? ನೋಡುವ, park ಎಕ್ಸ್ಪ್ಲೋರ್ ಮಾಡುವ ನಾವು. ಓಕೆ, ಇಲ್ಲೆಲ್ಲ ಚೆನ್ನಾಗಿದೆ. ಇಲ್ಲೆಲ್ಲ ಇಪ್ಪತ್ತೆ ಬೋಣಗಾಡು ಹಂಗಿದೆ ಬೋಯಮ್ಮ. ಇದನ್ನೆಲ್ಲ ಮಕ್ಕಳಿಗೆ ಆಟ ಆಡಲಿಕ್ಕೆ, ಆ್ಯಕ್ಟಿವಿಟೀಸ್ ಎಲ್ಲ ಮಾಡಲಿಕ್ಕೆ ತುಂಬ ಒಳ್ಳೆಯದಿದೆ park. ನೀವು ಕೂಡ ಬಂದಿದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಈ ಲೊಕೇಶನ್ ಅವ್ರು ಯಾರಿದ್ದಾರೆ ಅಂತ ಕಮೆಂಟ್ ಮಾಡಿ. ಓಕೆ. ಹಾಂ, ಮೆಲ್ಲೆ. ಇಲ್ಲಿ ನೋಡಿ ಗಾಯ್ಸ್, ಇದು ಹಿಂದೆಯಿಂದ ಹುಲಿ. ನನ್ನ ಸಿಸ್ಟರ್ ರೀಲ್ಸ್ ಮಾಡ್ತಿದ್ದಾಳೆ. ಅಲ್ಲಿ ಇಲ್ಲಿ ಆಚೆ ಈಚೆ ಹೋಗೋದು, ರೀಲ್ಸ್ ಮಾಡೋದು. ಸೊ ಗಾಯ್ಸ್, ಇಲ್ಲೇ ಸುತ್ತಾಡ್ತಾ ಇದ್ದೀವಿ. ನೋಡುವ, ಆಚೆಲ್ಲ ಹೋಗ್ಲಿಕ್ಕಿತ್ತು. ಚೆನ್ನಾಗಿದೆ. ಎಲ್ಲೇ ಪೋರಿಲ್ಲ. ಗಾಯ್ಸ್, ಹುಲಿ ನೋಡಿ, ಹುಲಿ. ಬಂದದ್ದಲ್ಲ, ಹಾಗೆ ಸುಸ್ತಾಗ್ತಿತ್ತು, ಒಂದೇ ಕಡೆ ಕೂತ್ಕೊಂಡಿದ್ದೇನೆ. ನೋಡಿ, ಅಲ್ಲೆಲ್ಲ ಕೂತ್ಕೊಂಡಿದ್ದಾರೆ. ಮಾತೆ ಹಿಂಗೆ ನೋಕು ನೋಕಿಂಗೆ ಪಾಂಡ ಪಾಂಡ ಜೋಯಿಂಡು ಜೋಯಿ ಜೋಯಿ ಮಾತು ಮಾತು ಹಿಂಗೆ ನೋಕು ಜೋಯಿ.
ಖುಷಿ ಆಯ್ತಾ? park ಎಲ್ಲ ಸುತ್ತಾಡಿ ಆಯ್ತಾ? ಹೇಗಿದೆ park? ಪೊಳಿ ಅಂತ ಹೇಳ್ತಾಳೆ, ಹೋಗೇ ಇಲ್ಲ, ಕಾಲು ನೋವು ಅಂತ ಕೂತ್ಕೊಂಡಿದ್ದಾಳೆ. ಎಂತ ನೀರು ಬೇಕು ಈಗ. ಎಂತ ಎಂತ juice? Tender coconut. Tender coconut juice ಕುಡಿದು ಬಂದ್ವಿ. ಆದರೂ ತುಂಬ ಬಾಯಾರಿಕೆ ಆಗ್ತಾ ಇದೆ. ಬಾ ರೀಲಾ, ಬಾ. എങ്ങനെയുണ്ട് park റീല? നല്ലല്ലേ? ഇഷ്ടമായില്ലേ? എന്തേ?
ചുമ കളിക്കുന്നില്ല.
എന്തില്ല ഇവിടെ ഉണ്ടത്തര നിക്ക് കളിക്കല്ല ചൊല്ല്.
നക്കാദ്ര കളിക്കുന്നത് പിന്നെ.
അവിടെ ഇഷ്ടമായിട്ടാ ಬೆಲ್ತಾಡ್ಲು. ಆಟ ಆಡಲಿಕ್ಕಿದೆ ಇಲ್ಲಿ. ಅಲ್ಲೆಲ್ಲ ಬಿಸಿಲೆಲ್ಲ ಇದೆ, ಹಾಗೆ ಅವಳಿಗೆ ಆಟ ಆಡಲಿಕ್ಕೆ ಅಲ್ಲಿ ಎಲ್ಲ ಆಗಲಿಲ್ಲಲ್ಲ, ಹಾಗೆ ಇಲ್ಲಿ ಬೋರ್ ಆಗ್ತಿದೆ ಅಂತ ಹೇಳ್ತಿದ್ದಾಳೆ. ಮತ್ತು ಅಲ್ಲಿಗೆಲ್ಲ ಹೋಗಿ ಬಂದದ್ದು ಕೂಡ ಅಲ್ಲ, ಮದುವೆ ಮನೆಗೆ ಕೂಡ. ಹಾಗೆ ನನ್ನ ಮಗನಿಗೆ ಖುಷಿಯಾಗಿದೆ. ಹಿಂಗೇನಾಕು ಖುಷಿ ಆಯ್ತಾ? ಮಾಜು ಖುಷಿ ಆಯ್ತಾ? ಕಲಿಕೋಗು ಹೋಗ ಮಾಜು. ಹಿಂಗೆ ನೋಕು, ಹಿಂಗೆ ನೋಕು, ಖುಷಿ ಆಯ್ತಾ? ಹಾಂ, ಮೇಲ್ಪೊಂಡೆಮ್ಮ. ಗೈಸ್, ಪಾರ್ಕಲ್ಲಿ ಹೋಗ್ತಾ ಇದ್ದೇವೆ. ಮತ್ತು ತುಂಬ ಜನ ಕಮೆಂಟ್ ಕೂಡ ಮಾಡ್ತಿದ್ರಿ, ಒಳ್ಳೆ ಒಳ್ಳೆ ಕಮೆಂಟ್ಗಳೆಲ್ಲ. Thank you very much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದ ಅವರಿಗೂ ಕೂಡ thank you very much ಅಂತ ಹೇಳ್ತೇನೆ. ಮತ್ತು ಯಾರು ಇನ್ನೂ ಕೂಡ ವೀಡಿಯೋ ನೋಡ್ತಿದ್ದೀರಾ, ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. ಓಕೆ, ಅಲ್ಲಲ್ಲಿ ಕುತ್ಕೊಳ್ಳಿಕ್ಕೆ ಹೀಗೆ ಇದು ಕೂಡ ಇದೆ ಗೈಸ್, ಅಂತ ಕುತ್ಕೊಳ್ಳಿಕ್ಕೆ ಬೆಂಚ್ ಬೆಂಚ್ ಕೂಡ ಇದೆ ಅಲ್ಲಿ ಕುತ್ಕೊಳ್ಳಿಕ್ಕೆ. ಮತ್ತು ಒಂದು ಫೋಟೋಶೂಟ್ ಆಗ್ಬೋದು, ಮತ್ತು ಇಲ್ಲಾಂದರೆ ವೆಡ್ಡಿಂಗಿಗೆ ಫೋಟೋಶೂಟ್ ಎಲ್ಲ ಮಾಡಿಸ್ತಾರಲ್ಲ. ತುಂಬ ಒಳ್ಳೆ ಪ್ಲೇಸ್. ಇಲ್ಲಿ ನೋಡಿ, ಮಂಕಿ ಅಣ್ಣ ಕೂತ್ಕೊಂಡಿದ್ದಾನೆ. ಮಂಕಿ ಅಣ್ಣ ನೋಡಿ, ಇಲ್ಲಿ ಜಿಂಕೆ ನಿಂತಿದೆ. ಯಾರೆಲ್ಲ ಬಂದಿದ್ದೀರಿ ಪಾರ್ಕಿಗೆ ಹೇಳಿ ಆಯಿತಾ? ನಡೆದು ನಡೆದು ಸುಸ್ತಾಗ್ತದೆ ಮಾತ್ರ. ಓಕೆ, ಚೆನ್ನಾಗಿದೆ. ಓಕೆ, ಇಲ್ಲಿ ಡೈರೆಕ್ಟ್ ಇದು ಅದರದ್ದು ಇನ್ಫಾರ್ಮೇಷನ್ ಎಲ್ಲ ಹಾಕ್ತಾರೆ. ಚೆನ್ನಾಗಿದೆ park, ನನಗೆ ಇಷ್ಟ ಆಯಿತು. ಓಕೆ, ಅಲ್ಲಲ್ಲಿ ಅಲ್ಲಲ್ಲಿ ಕುತ್ಕೊಳ್ಳಿಕ್ಕೆ ಬೆಂಚಸ್ ಹಾಕಿದ್ದಾರೆ. ರಿಲ್ಯಾಕ್ಸ್ ಮಾಡಲಿಕ್ಕೆ ಹೇಳಿ ಮಾಡಿಸಿದ ಜಾಗ ಅಂತ ಹೇಳ್ಬೋದು.
ನೋಡಿ, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗ್ತಾ ಬಂತು, ಮತ್ತು ಎಲ್ಲಿ ಕೂಡ ಹೋಗಲಿಕ್ಕೆಲ್ಲ ಆಗೋದಿಲ್ಲ. ಹಾಗೆ ನಾನು ಆದಷ್ಟು ಈಗಲೇ ಕವರ್ ಮಾಡ್ತಿದ್ದೆ, ಸ್ಕೂಲಲ್ಲಿ ಸ್ಟಾರ್ಟ್ ಆಗ್ತಾ ಬಂತಲ್ಲ. ಬನ್ನಿ, ಇದೆಂತ ಇಲ್ಲಿಗೆ ಒಂದು ಕುತ್ಕೊಳ್ಳಿಕ್ಕೆ ಪ್ಲೇಸ್ ಮಾಡಿದ್ದಾರೆ, ಚೆನ್ನಾಗಿದೆ ನೋಡಿ. ಇನ್ನು ಹೊರಡುದು. park ಎಲ್ಲ ಆಲ್ಮೋಸ್ಟ್ ಎಲ್ಲ ಸುತ್ತಲಿಕ್ಕೆ ಆಗಲಿಲ್ಲ, ಆಲ್ಮೋಸ್ಟ್ ಕವರ್ ಮಾಡ್ಕೊಂಡು ಬಂದ್ವಿ. ಇನ್ನು ಹೊರಡುದು. ಖುಷಿ ಆಯ್ತು ನೋಡಿ. ಹೂಗಳೆಲ್ಲ ಇಲ್ಲಿ ತುಂಬ ಥರದ ಹೂಗಳೆಲ್ಲ ಇದೆ ಮಾತ್ರ. ಹಂಗಿದ್ದು ಬೇಡ ಬಂದ್ರೆ ಯಾರು ಸುಸ್ತಾವಳೆ ನಡ್ಕೋಲ್ಲ ಹಂಗೆ ಹಿಂಗೆ. ಹಾಂ. ಸೊ ಗೈಸ್, ಇನ್ನು ಹೊರಡುದು ನಾವು. ಓಕೆ, ವಿಡಿಯೋ ಇಷ್ಟ ಆದರೆ please like and share, subscribe my channel. Bye.
Two, two, two.